Actually service ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಹೈವೇಗೆ ತೊಗೊಂಬರ್ತಾ ಇರೋದು. ಹೆಂಗ್ ಗೊತ್ತಾಯ್ತು ನಾನೇ ಅಂತ?
ಹಿಂದೆ ಮುಂದೆ ಎಲ್ಲ ಎಡೆ ಹತ್ತಿದ್ರಲ್ಲ.
ಹಿಂದೆ ಮುಂದೆ
ನೋಡೋಣ, ಯಾರ ಮಾತಾಡಿ ನೋಡ್ತೀನಿ.
ಇರಿ ಇರಿ, ಎಲ್ಲಿ ಕಾಣಿಸ್ತಾ ಇಲ್ಲ ನೀವು?
ನಿಲ್ಸಿದೀನಿ ನಾನು, ನೀವು ಇರ್ತಾ ಇರುತ್ತೆ.
ಓ ಶಿಟ್, ಆ ಕಡೆನೂ ಬರೋಕ್ಕಾಗಲ್ಲ, ಈ ಕಡೆನೂ ಬರೋಕ್ಕಾಗಲ್ವ ನೀವೀಗ? ಅವ್ರ ಆಚೆನೇ ಬರೋಕ್ಕಾಗ್ತಾ ಇಲ್ಲ ಈಗ. ಇದೆಲ್ಲ ಮೂವ್ ಮಾಡೋಕ್ಕಾಗಲ್ಲ ಇವರು, ಮನುಷ್ಯರೆಲ್ಲ ತಳ್ಳಕ್ಕಾಗಲ್ಲ ಇದನ್ನ. ಏನೋ ಸುಬೋಧ, ಡ್ರೈವ್ ಮಾಡೋಣ ಅಂತ ಬಂದ್ರೆ ರನ್ನಿಂಗ್ ಮಾಡೋ ಥರ ಆಗೋಯ್ತಲ್ಲೋ. Three two one go. So how's the life in corporate ಮಗ?
ಕಷ್ಟ ಇದೆ ಬ್ರೋ, ನಿದ್ದೆನೇ ಇಲ್ಲ.
ಹಾಂ, ಎಲ್ಲ ಹುಡುಗರ್ಗೆ ಹೇಳ್ತಾ ಇದ್ದೀನಿ, ಯೂತ್ಸ್ಗೆ. ಸೊ ಇವಾಗ ಸುಬೋಧು ಅವ್ರ ಆಫೀಸಲ್ಲಿ ಇಪ್ಪತ್ತು ಸಾವಿರನೇ ದುಡೀಲಿ, ಪರವಾಗಿಲ್ಲ. ಅದೇ ಒಂದು ಫೋಟೋಗ್ರಫಿನಲ್ಲಿ ಎರಡು ಲಕ್ಷ ದುಡೀಲಿ. ಮದುವೆ ಅಂತ ಬಂದ್ರೆ. ನಮಸ್ಕಾರ ಡಿವಿಯನ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ peripheral ring road, satellite town ring road ಎಂಟ್ರೆನ್ಸಲ್ಲಿ. So ಅದು ಆ್ಯಕ್ಚುಲಿ ಒಂದು ಶೂಟ್ ಇತ್ತು ಮೋಟುಲ್ದು. ಸೊ ಆ ಶೂಟ್ಗೆ ನಾನು, ನಮ್ಮ ಸುಬೋಧು ಎಲ್ಲ ಬಂದಿದ್ದು ಕಾರ್ ತೊಗೊಂಡು ಕಾರ್ ತೊಗೊಂಡು. ಸೊ ಲಕ್ಕಿಲಿ ಇವತ್ತು ಇನ್ನೊಂದು ಸ್ಪೆಷಲ್ ಕಾರ್ ಬಂದಿದೆ, ನಮ್ಮ ಡಿವಿಯನ್ಸ್ ಬಂದಿದ್ದಾರೆ. ಬ್ರೋ, ನಿಮ್ಮ ಹೆಸರೇನಂದ್ರಿ?
ಕೌಶಿಕ್.
ಕೌಶಿಕ್. ಬ್ರೋ, ನಿಮ್ಮ ಹೆಸರು?
ರಾಯನ್ ಅಂತ. ರಾಯನ್, ಹೌದು.
ರಯನ್. ಓ, ರಯನ್ ಇಂಟರ್ನ್ಯಾಷನಲ್. ನಿಮ್ದೇನಾ ಅದು ಸ್ಕೂಲು?
ಅಲ್ಲೇ ಅಲ್ಲೇ ಓದಿದ್ದು.
ಹೌದಾ, ಸೀರಿಯಸ್ ಆಗ?
ಸೀರಿಯಸ್ ಆಗಿ.
ನಾವು ಚಿಕ್ಕ ಹುಡುಗರು ಇದ್ದಾಗ ರಯನ್ ಇಂಟರ್ನ್ಯಾಷನಲ್ ಬಂದು ಹೆವಿ ಫೇಮಸ್. ಇವಾಗ ಅದು ಎಲ್ಲಿದೆಯೋ ಅಡ್ರೆಸ್ಗೆ ಇಲ್ಲ. ಎಲ್ಲಿದ್ದಿದ್ದು ಕ್ಯಾಂಪಸ್ ಅದು?
ಯಲಹಂಕ ಇದೆ, ವೈಟ್ ಫೀಲ್ಡ್ ಇದೆ.
ಅದೇ ವೈಟ್ ಫೀಲ್ಡ್.
ಕಾಲೇಜ್ ಹತ್ರ.
ಓಕೆ, ನೀವು ಓದಿದ್ದು ಯಲಹಂಕನಾ?
ಯಲಹಂಕ.
Okay okay okay, nice. So ನೋಡ್ತಾ ಇದ್ದೀರಾ ಹಿಂದೆ ನಮ್ಮ ಟಿ ಟಿ. ಆ್ಯಕ್ಚುಲಿ ಸರ್ವಿಸ್ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಹೈವೇಗೆ ತೊಗೊಂಬರ್ತಾ ಇರೋದು ಟು ಟೆಸ್ಟ್ the ಇದು. ಹೆಂಗಿದ್ರು ಮೋಟಲ್ ಶೂಟ್ ಬೇರೆ ಇತ್ತಲ್ಲ ಇವತ್ತು ಸಂಡೇ. ಸೊ ಸಂಜೆ ಇಟ್ಕೊಂಡಿದ್ದೀವಿ ಇವತ್ತು. ಯೂಶಲಿ ನಾವು ಬೆಳಗ್ಗೆ ಇಟ್ಕೋತೀವಿ ಶೂಟೆಲ್ಲ, ಇವತ್ತು ಆರಾಮಾಗಿ ಮಾಡೋಣ ಅಂದ್ಬಿಟ್ಟು ಸಂಜೆ ಬಂದು. ಈಗ ಶೂಟೆಲ್ಲ ಮುಗೀತು ಆ್ಯಕ್ಚುಲಿ ಪ್ರಮೋಷನ್ದು. ಈಗ let's go for a sprint ಅಂತ ಅಂದ್ಕೊಂಡಿದ್ದೀವಿ ಟು ಚೆಕ್ the ಏನೋ ವೀಲ್ ಸ್ಪೀಡ್ ಸೆನ್ಸರ್ ಎಲ್ಲ ಚೇಂಜ್ ಮಾಡಿದ್ದೀವಲ್ಲ. ಸೊ ಒಂದು ಪ್ರಾಪರ್ ಒಂದು ಕನ್ ಕನ್ಫರ್ಮ್ ಮಾಡ್ಕೊಬಿಡೋಣ, ಎರರ್ ಗಿರರ್ ಏನೂ ಬರ್ತಾ ಇಲ್ಲ ತಿರ್ಗಾ ಅಂತ ಇವಾಗ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಹಿಂದೆ ಇನ್ನೊಂದು ಕಾರ್ ಇದೆ, ಅಲ್ಲಿ ದೂರ ಕಾಣಿಸ್ತಾ ಇದೆ ನಿಮಗೆ, ಗ್ರೀನ್ ಕಲರು. ಸೊ ನಮ್ಮ ಬ್ರದರ್ದು Octavia V R S two forty five, ಅದನ್ನು ಸ್ಟೇಜ್ ತ್ರೀ ಬಿಲ್ಡ್ ಅಂತೆ. ಬ್ರೋ, ಏನೇನು ಮಾಡ್ಸ್ ಮಾಡಿದ್ದೀರಾ ಅದಕ್ಕೆ?
ಸೊ ಕಂಪ್ಲೀಟ್ ಸ್ಟೇಜ್ ಓಡ್ತಾ ಇದೆ.
Complete stage three, Garrett turbo,
In Garrett turbo, inlet, sorry, intake, exhaust, F I down pipe, M S T inlet.
intake change ಮಾಡಿದ್ದೀರಾ? Okay okay. F I down pipe, ಹಾಂ ನೈಸ್. ಅಲಾಯ್ಸ್ ಏನಾದ್ರು ಹಾಕಿದ್ರಾ?
Alloys ಬಂದು super speed, stock suspensions.
Okay, suspension stock stock better bro, best actually ನಮ್ಮ ರೋಡ್ಸ್ಗೆ.
Yeah, ಇಲ್ಲ ತುಂಬ ಸ್ಟಿಫ್ ಅನ್ಸ್ಬಿಡುತ್ತೆ. ಸೊ ಹಾಂ ಹಾಂ ಅದ್ಯಾ ಅದು ಒಂದು ಹಾಂ ಕರೆಕ್ಟು.
ಹೌದು, ಸ್ಟಿಫ್ ಓಕೆ, ಡೌನ್ ಆಗಬಾರ್ದು, ಲೋವರ್ ಆಗಿಬಿಡುತ್ತೆ ಗಾಡಿ, ಅದು ಇನ್ನೂ ದೊಡ್ಡ ಪ್ರಾಬ್ಲಮ್ ಅದು.
So let's go. ಇವತ್ತು ನಮ್ಮದು ಟಿ ಟಿ ಮತ್ತು ಬ್ರದರ್ದು V R S two forty five on the run.
Let's go.
ಅವನಾ ಚಲೋ ಬ್ರೋ. ಆ್ಯಕ್ಚುಲಿ ನಂದ್ರಲ್ಲಿ ಫ್ಯೂಲ್ ಡೌನ್ ಇದೆ, ಮುಂದೆ ಬಂಕ್ ಇದೆ, ಹಾಕ್ಸ್ಕೊಂಬಂದ್ಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೀವು ಆಲ್ರೆಡಿ ಹೆಂಗಿರೋ ಅಲ್ಲಿದ್ದೀರಲ್ಲ, ನೀವು ಹಂಗೆ ರೋಡ್ ತೊಗೋಬೋದು. ನಾನು ಇಲ್ಲಿ ಎಂಟ್ರಿ ಕೊಡುವಾಗ ನೀವು ಜಾಯ್ನ್ ಆಗಿಬಿಡಿ ಹಂಗಾರೆ.
Okay, done. ಅಲ್ಲಿ ವೆಯ್ಟ್ ಮಾಡ್ತೀನಿ.
ನಾನು ಪೆಟ್ರೋಲ್ ಹಾಕ್ಸ್ಕೊಂಬಂದ್ಬಿಡ್ತೀನಿ.
ಹಾಂ, Done. Okay.
Okay done. So ಇವತ್ತು more deviants in the vlog. Bro, ನಿಮ್ಮ ಹೆಸ್ರೇನಂದ್ರಿ?
ಮಾರುತಿ ಮಾರುತಿ.
ಮಾರುತಿ. ಬ್ರೋ ನೀವು?
ಉದಯ್.
ಉದಯ್. ಓಕೆ. ಸೊ ಅವಾಗಿಂದ ಹೆಚ್ಚು ಕಮ್ಮಿ ಸುಮಾರು ಜನ ಸಿಕ್ಕಿದ್ರು. ಅದು ಹೆಂಗೋ ಹೈವೇನಲ್ಲಿ ನಿಂತ್ಕೊಂಡ್ರು ಹೆಂಗೋ ಗುರ್ತಿಡಿದ್ಬಿಡ್ತಾರೆ. ಹೆಂಗ್ ಕಾಣಿಸ್ತೀರಿ ಬ್ರೋ, ಹೆಂಗ್ ಗೊತ್ತಾಯ್ತು ನಾನೇ ಅಂತ?
ಹಿಂದೆ ಮುಂದೆ ಎಲ್ಲ ಎಡೆ ಹತ್ತಿದ್ರಲ್ಲ.
ಹಿಂದೆ ಮುಂದೆ Red wrap, white colour car. Oh okay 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 nice.
White colour ಅದು ಡಿವಿನೇ. D V ಅಂದ್ರೆ ಅಲ್ಲಿ ಹೋಗ್ತಾ ಇದ್ರಿ ನಾವು, ಇವನೇ ನೋಡಿದ್ದು.
Okay okay. ಹಾಂ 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 ಹಾಂ. Hi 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 hello hi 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 hi.
Naveen.
ಆರಾಮ? ಆರಾಮ್ ಸರ್.
ಹಾ, ಆರಾಮಾಗಿ ಹೇಳ್ಬೇಕಲ್ಲ ನೀವು.
ಸಮಾಚಾರ? ನೀವೆಲ್ಲ ಮೂರು ಜನ ಒಟ್ಟಿಗೆ ಬಂದಿದ್ದಾ?
ಹಾ ಟ್ರಿಪಲ್ ಹೊಡಿತಾ ಇದ್ದೀವಿ.
ಹಾಂ ಓಕೆ ಓಕೆ ಓಕೆ. ಟ್ರಿಪಲ್ಸ್ ಹುಷಾರು, ಪೊಲೀಸ್ ಕಣ್ ಕಾಣಿಸ್ಕೊಬೇಡ್ರಿ, ಮಾಡಬೇಡ್ರಿ ಅಂತ ನಾನು ಹೇಳಲ್ಲ.
ಹಾ ಸರಿ. ಇಲ್ಲ ಲೋಕಲ್ ಇಲ್ಲೇ ಇರೋದೆ, ಪಕ್ಕದೂರೇ.
ಹಾಂ ಓಕೆ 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 ಸರಿ ಸರಿ ಬ್ರೋ, ಹೊಟ್ಟಿದ್ದು ನಾವು.
ಹಾ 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 ಸರಿ ಸರಿ, ನಿಮ್ಮನ್ನ ನೋಡೋಣ ಅಂತಾನೆ ಬಂದಿದ್ದು.
ಕೂಲ್, ಸಿಗೋಣ ಹಂಗಾರೆ. ಹಾಂ thank you thank you thank you thank you. So ಇಲ್ಲಿ ನೈಂಟಿ ಫೈವ್ ಇಲ್ಲ ಸದ್ಯಕ್ಕೆ, ಟೆಂಪರರಿಗೆ ಒಂದು ಸಾವಿರ ರೂಪಾಯಿ ಹಾಕ್ಸ್ಬಿಟ್ಟು ಆ ರೋಡಲ್ಲಿ ಮಿಕ್ಕಿದ್ದು ಹಾಕ್ಸೋಣ. ನಮ್ಮ ಡಿವಿಯನ್ಸ್ ನೋಡಿ ಎಲ್ಲ ಫುಲ್ಲು ಹಾವಳಿ ಕೊಡ್ತಾವ್ರೆ ಇಲ್ಲಿ.
ಬ್ರೋ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಬ್ರೋ, Travel Kannadiga N G K ಅಂತ.
ಏನು ಬ್ರೋ ಚಾನಲ್ ಹೆಸರು ಹೇಳ್ಬಿಡಿ ಹಂಗೆ. Travel Kannadiga N G K.
ಹಾಂ ನೋಡಿ, ಅಲ್ಲಿದೆ ನನ್ನ ಗಾಡಿ ಇದೆ, ಆಲ್ಟರ್ ಮಾಡ್ಸಿರೋ ಸ್ಪೆಂಡರ್ ಇದೆ.
Okay. ಹಾಂ ಸರಿ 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 ಸರಿ, done.
ನಾವು ನಿಮ್ಮನ್ನ ನೋಡ್ಬಿಟ್ಟು ಇನ್ಸ್ಪೈರ್ ಆಗಿರೋದು ಬ್ರೋ.
ಅಣ್ಣ ವಿಡಿಯೋ ಅಣ್ಣ, ಅಣ್ಣ
Thank you thank you thank you.
ನಿಮ್ಮದು
Photo photo photo.
ಬರ್ತೀನಿ ಬರ್ತೀನಿ, ಅಲ್ಲಿ ಸ್ವಲ್ಪ ನಿಲ್ಲಿಸ್ಬೇಕಲ್ಲ.
ಹತ್ತತ್ರ ನಾನು ತ್ರೀ ಇಯರ್ಸಿಂದ ನಾನು ಫಾಲೋ ಮಾಡ್ತಾ ಇದ್ದೀನಿ. ನಿಮ್ಮದು ಹುಲಿ ಇತ್ತಲ್ವಾ, ಅವಾಗಿಂದ ನಾನು ನಿಮ್ಮ ಚಾನಲ್ ಪೂರ್ತಿ ನೋಡ್ತೀನಿ.
ಹಾಂ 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 ಹಾಂ.
ನಾನು
Thank you thank you thank you.
ಈ ಕಾರ್ ತಗೊಂಡೋಗಿಂದ ನಾನು ನೋಡಬೇಕು ಅನ್ಕೊಂಡಿದ್ದೆ ನಿಮ್ಮನ್ನ
ಹಾಂ
ನಾನು ಇವಾಗ ಕಾರ್ ನೋಡ್ಬಿಟ್ಟೆ, ನಾನು ನಿಮ್ಮನ್ನ ಫಾಲೋ ಮಾಡ್ಕೊಂಬಂದೆ.
ರೈಟ್ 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 ರೈಟ್. ಹುಷಾರು ಫಾಲೋ ಮಾಡೋವಾಗ ಸ್ವಲ್ಪ.
ಏನಿಲ್ಲ, ನೀವು ನೀವು ಓಡಿದ್ದು, ನೀವು ಓಡಿಸಿದ್ದು, ನಾನು ಹಂಗೆ ಫಾಲೋ ಮಾಡ್ತಾ ಇದ್ದೀನಿ.
ಹಾ, ನಾವು ನೀವೇ ಸ್ಪೀಡಾಗಿ ಓಡಿಸಿದ್ದು.
ನಿಮ್ಮಿಂದ ಇನ್ಸ್ಪೈರ್ ಆಗಿರೋದು ನಾನು.
ಜಲ್ದಿ ಜಲ್ದಿ ಜಲ್ದಿ
ಬ್ರೋ. ಒಂದೇ ಒಂದು
ತಗೋ ಗುರು, ಬೇಗ ಬೇಗ.
Thanks bro.
Thank you thank you.
ನೋಡ್ರಿ ನಂದು ಇದೆ ಟ್ರಾವೆಲ್ ಕನ್ನಡಿಗ.
ಹೌದಾ?
ತುಂಬಾ
ನಿಮ್ಮನ್ನ ನೋಡ್ಬಿಟ್ಟೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವಾಗ.
ಓಕೆ ಸೂಪರ್, ಮಾಡಿ, ಒಳ್ಳೇದಾಗ್ಲಿ.
ಬ್ರೋ ಇನ್ನೊಂದು ಬ್ರೋ ಬ್ಲರ್
ಹಾಂ ಬ್ಲರ್ರಾ? ನೋಡಿ ಹಿಂಗೆ ನಮ್ಮ ಡಿ ಎನ್ಸು ಬ್ಲರ್ರು ಕ್ಲಿಯರು ಅನ್ಕೊಂಡು ಕೆಲಸ ಕೊಡ್ತಾರೆ. ಸರಿ,
ಇರು ಬರ್ತೀನಿ.
ಓಕೆ,
ಅಣ್ಣ, ತುಂಬಾ thanks ಅಣ್ಣ.
thank you thank you thank you. ಹೋನ ಗುರು.
ಹೋಣ.
Let's go.
ನೋಡೋಣ, ಯಾರ್ತ ಮಾತಾಡ್ ನೋಡ್ತೀನಿ.
ಇರಿ ಇರಿ, ಎಲ್ಲಿ ಕಾಣಿಸ್ತಾ ಇಲ್ಲ ನೀವು? ಆ ಅದೇ ರೋಡಲ್ಲಿ.
ನಾನು ಇಲ್ಲೇ,
ಓ ಓಕೆ ಓಕೆ, ಕಾಣಿಸ್ತಿದ್ರಿ.
ಹಾ ಅಲ್ಲೇ ನಿಲ್ಸಿದೀನಿ ನಾನು, ನೀವು ಇರ್ತಾ ಇರ್ತ.
ಓ ಶಿಟ್, ಆ ಕಡೆನೂ ಬರೋಕ್ಕಾಗಲ್ಲ ಈ ಕಡೆನೂ ಬರೋಕ್ಕಾಗಲ್ವ ನೀವೀಗ?
ಸರಿ, ಒಂದ್ ನಿಮಿಷ ಇರಿ, ಲಾರಿ ಯಾರೋ ಇದ್ದಾರೆ, ಕೇಳಿ ನೋಡ್ತೀನಿ.
ಕೇಳಿ ನೋಡಿ, ನಾನು ಹಿಂಗೆ ವಾಪಸ್ ಬರ್ತೀನಿ.
ಹಾ.
ಸೊ ನಮ್ಮ V R S two forty five Kaushik ಅವ್ರು ಏನು ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ಬಂದು ಕಾರ್ ನಿಲ್ಸ್ಕೊಂಡಿದ್ರು. ಅವ್ರು ಬರಾಗ ಓಪನ್ ಇತ್ತು, ಕಲ್ಲುಗಳು ಹಾಕಿರ್ಲಿಲ್ಲ. ಈಗ ಕರೆಕ್ಟಾಗಿ ಕಲ್ಲ ಕಲ್ಲು ಹಾಕ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಅವ್ರು ಆಚೆನೂ ಬರೋಕ್ಕಾಗಲ್ಲ, ಒಳಗೂ ಹೋಗೋಕ್ಕಾಗಲ್ಲ, ಹಂಗೆ ಮಾಡಿಕ್ಬಿಟ್ಟಿದ್ದಾರೆ. ಅದು ಆ ಬೋಲ್ಡ್ರುಗಳು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬೋಲ್ಡ್ರುಗಳು, ಅದು ಭಾರಿ ಕಷ್ಟ, ಅದು ಎಳಿಯೋಕ್ಕಾಗಲ್ಲ ಹಂಗಂಗೆ. ನೋಡಿ ತೋರಿಸ್ತೀನಿ ಅವ್ರು ಯಾವ ಕಡೆ ಬ್ಲಾಕ್ ಆಗಿದ್ದಾರೆ ಅಂತ. ಇಲ್ಲಿ ಕಾಣಿಸ್ತಾ ಇದೆಯಾ ಬೋಲ್ಡ್ರುಗಳು? ಈ ಥರ ಬೋಲ್ಡ್ರುಗಳು ಐತೆ ಅಲ್ಲಿ. ಅವ್ರು ಬರೋವಾಗ ಏನು ಮಾಡಿದ್ದಾರೆ, ಓಪನ್ ಇತ್ತು, ಅವರು ನೋಡ್ಕೊಂಡಿಲ್ಲ, ಅಲ್ಲೇ ಇದ್ಬಿಟ್ಟಿದ್ರಲ್ಲ. ಇವಾಗ ಕ್ಲೋಸ್ ಮಾಡಾಕ್ಬಿಟ್ಟವ್ರೆ, ಅವ್ರು ಆಚೆನೇ ಬರೋಕ್ಕಾಗ್ತಾ ಇಲ್ಲ ಈಗ. ಇದೆಲ್ಲ ಮೂವ್ ಮಾಡೋಕ್ಕಾಗಲ್ಲ ಇವರು, ಮನುಷ್ಯರೆಲ್ಲ ತಳ್ಳೋಕ್ಕಾಗಲ್ಲ ಇದನ್ನ. ಮನುಷ್ಯರು ಬಂದರು ಒಂದು ಇಪ್ಪತ್ತು ಜನ ಬರಬೇಕು ಒಂದು ಕಲ್ಲನ್ನ ಮೂವ್ ಮಾಡೋಕ್ಕೆ, ಅಷ್ಟು ದೊಡ್ಡ ದೊಡ್ಡ ಬೋಲ್ಡ್ರುಗಳಿದು. ಇದು ಹೆಂಗ್ ಬರ್ತಾರೆ ಇವಾಗ ಆಚೆ ಪಾಪ ಅವರು. ಏನೋ ಸುಬೋಧ, ಡ್ರೈವ್ ಮಾಡೋಣ ಅಂತ ಬಂದ್ರೆ ರನ್ನಿಂಗ್ ಮಾಡೋ ಥರ ಆಗೋಯ್ತಲ್ಲೋ.
ಓಡ್ತಾ ಓಡ್ತಾ ಇದೀವಲ್ಲ
ಸೊ ಲಕ್ಕಿಲಿ ಯಾವುದೋ ಲಾರಿ ಅವ್ರ ಕೈಯಲ್ಲಿ ಮೂವ್ ಮಾಡಿಸ್ತಾವ್ರಂತೆ. ಇಲ್ಲೇ ಇದೀವಿ ಇನ್ನೇನು. ಆ ಎಷ್ಟು ದಿವಸ ಆಗಿತ್ತಪ್ಪ ಈ ಥರ ಓಡಿ.
ಶೂಟ್ ಗಂಧ ಕರ್ಸ್ಬಿಟ್ಟು ಹಿಂಗ್ ಓಡಿಸ್ತಾ ಇದ್ರಲ್ಲ ಬ್ರೋ ರೋಡಲ್ಲಿ, ಹೈವೇ ಹೈವೇಲಿ ಓಡಿಸ್ತಾ.
ಮಚ್ಚ ಎಕ್ಸ್ಟ್ರಾ ಕಾಸು ಗೀಸ್ ಕೇಳಲ್ಲ ತಾನೇ ನೀನು?
ಹೇಳ್ತೀನಿ ಬ್ರೋ.
ಸುಬೋಧ್ ಇವತ್ತು ಓಟಿ ಚಾರ್ಜ್ ಮಾಡ್ತಾನೆ ನನಗೆ. ಅಯ್ಯಪ್ಪ, ಓ ಮೂವ್ ಆಗೋಯ್ತು ಅನ್ಕೋತೀನಿ. ಹೆಂಗ್ರೋ ಮೂವ್ ಮಾಡಿದ್ರಿ ಈ ಕಲ್ನ? ಅಯ್ಯಪ್ಪ,
Come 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 left, come left, come left, come left, come left, come left, come left,
left ಬನ್ನಿ ಬ್ರೋ, ಇನ್ನೂ ಜಾಗ ಇದೆ,
come left, come left, come left, come left, come left.
ಬನ್ನಿ. ಇನ್ನೂ ಲೆಫ್ಟ್ ಬನ್ನಿ, ಇಲ್ಲ ಲೆಫ್ಟ್ ಬನ್ನಿ, ಜಾಗ ಇದೆ ಬನ್ನಿ.
Confidently come left, confidently come left.
O thank god.
ಹೆಂಗ್
Ayyappa, ಹೆಂಗ್ ಮೂವ್ ಮಾಡಿದ್ರಿ ಕಲ್ಲ? ಓ ಇದು ಅರ್ಧ ಅರ್ಧ ಕಟ್ಟಾಗೈತೆ.
ಹೌದೌದು, ಲಾರಿ ಅವರಿತ್ತು, ಕಂಬಿ ಇತ್ತು.
ಹಾಂ ಹಾಂ ಹಾಂ, ಅಯ್ಯಪ್ಪ, ಇದು ಹೆಂಗುರು ಬ್ಲಾಕ್ ಮಾಡಿಬಿಟ್ರು ಸಡನ್ನಾಗೆ?
ಅವ್ರು ಅಲ್ಲಿ ಬ್ಲಾಕ್ ಮಾಡಿ ಬ್ರೋ, ನಾವು ಹೋಗ್ತೀವಿ ಅಲ್ಲೂ ಬ್ಲಾಕು, ಇಲ್ಲೂ ಬ್ಲಾಕ್, ಇಲ್ಲೂ ಬ್ಲಾಕ್, ಮೂರು ಕಡೆ ಸಿಗಾಕೊಂಡ್ವಿ.
ಬ್ರೋ ಹುಷಾರಾಗಿರ್ಬೇಕು ಬ್ರೋ, ನಾವು ನೆಕ್ಸ್ಟ್ ಟೈಮ್ ಶೂಟ್ ಬಂದಾಗ.
ಅದಾ ಹಾಂ ಏ ಬನ್ನಿ, ಆಲ್ರೆಡಿ ಲೇಟ್ ಆಯಿತು.
ಸೀರಿಯಸ್ಲಿ ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಲಕ್ಲಿ ಅವ್ರ ಟೈರ್
ಓಕೆ, ನಾವಿವಾಗ
ಹಾಯ್ ನೋಡ್ತೀವಿ ಬ್ರೋ, ನಿಮ್ಮನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾನೆ ಇರ್ತೀವಿ ಬ್ರೋ.
ಯಾವ ಕಡೆ ಹೋಗ್ತಾ ಇದ್ರಿ?
ಇಲ್ಲ ಬ್ರೋ, ಅಲ್ಲಿದ್ರಿ ಬ್ರೋ, ನಾವು ಆ ಕಡೆಯಿಂದ ನೋಡಿದ್ರಿ ಕಾರ್ನ.
ನಿಮ್ ನೋಡಿನೇ ಬಂದಿದ್ ನಾವು. ಹೌದಾ?
ಅದಕ್ಕೆ.
ಏನು ಸಕ್ಕದಾಗಿದೆ ಬ್ರೋ ಇದು.
ಏನು
ಲೈಟ್ ಇಲ್ಲಿ ಬರುತ್ತಲ್ಲ.
ಆಡಿನಾ?
ಹ್ಞೂ
ಓ ಹಿಂದೆ ಯಾರೋ ಬೀಳ್ತೈತೆ
ಸನ್ಸೆಟ್ ನೋಡಿ ಬ್ರೋ, ಸಕ್ಕದಾಗಿದೆ.
ಹೋನಾ ಬನ್ನಿ.
ಬ್ರೋ.
ಬ್ರೋ ಹೇಳಿ.
ಕಾಲ್ ಕಾಲ್ ಕಟ್ ಮಾಡಬೇಡಿ,
ಹಾ ಓಕೆ ಓಕೆ, ಮಾಡಲ್ಲ ಮಾಡಲ್ಲ, don't cut the call bro. ಹಾ
ಇಲ್ಲಾಂದ್ರೆ ನಮಗೆ ಗೊತ್ತೇ ಆಗಲ್ಲ ಏನ್ ನಡೀತಾ ಇದೆ ಅಂತ.
ಬ್ರೋ ಹೇಳಿ. ಹಾ ಓಕೆ, ಇವಾಗ ಹೇಳಿ. ನಾನು ಥರ್ಡ್ ಅಲ್ಲಿ ಇದ್ದೀನಿ, ಯಾವ್ದ್ರಲ್ಲಿ ತಗೋಣ?
Second gear.
Okay.
ಇವ್ರ ಮುಂದೆ ಕಾರ್ ಒಂದು ಅಡ್ಡ ಇದೆ. Three two one go. Road ಖಾಲಿ ಆಗೋಯ್ತು. ಬನ್ನಿ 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 ಹಂಗೆ ಬ್ರೋ, ಬನ್ನಿ ಬ್ರೋ. ಇವಾಗ ಥರ್ಡ್ ಗೇರ್ಗೆ ಹಾಕೊಳ್ಳಿ.
ಹಾ ಡನ್ ಬ್ರೋ, ಥರ್ಡ್ ಅಲ್ಲಿ ಇದ್ದೀನಿ, ಬನ್ನಿ.
ಹಾ, three two one go. Slow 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 slow. Truck ಏನೋ ಇದಾಗಿದೆ bro. Same third gear.
ಹಾ ಓಕೆ, ಬನ್ನಿ ಬ್ರೋ.
ಅವ್ರಿಗೆ ಸ್ವಲ್ಪ ಹೋಗಕ್ ಬಿಡಿ ಇನಿಷಿಯಲ್, ಆಮೇಲೆ ಹೋಗ್ಬಿಟ್ಟು.
Three two one go. ಒಂದೊಂದು ಗಾಡಿಗೆ ಲೈಟ್ಸೇ ಇರಲ್ಲ ಗುರು, ಹೆವಿ ಡೇಂಜರು. ನೋಡು, ದೇವತಲ್ಲಿ ಬರ್ಬೇಕು ಇದಕ್ಕೆಲ್ಲ, ಸಖತ್ತಾಗಿರುತ್ತೆ.
ಲಾರಿ ಹೆಂಗ್ ಕೊಟ್ಟ ನೋಡ್ರಿ ಎಂಟ್ರಿ. ಡೇ ಹೊತ್ತು ಬರ್ಬೇಕು ಬ್ರೋ ಇದಕ್ಕೆಲ್ಲ, ಅವಾಗೇ ಮಜಾ.
ಅಲ್ಲ bro.
Night heavy risky. Okay darlings, drive ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ನೈಟು ಏನು ಕಾಣಿಸಲ್ಲ ಗುರು, ಈ ರೋಡ್ನೇ ಓಡ್ಸೋಕ್ಕೂ ಆಗಲ್ಲ ಆ್ಯಕ್ಚುಲಿ. ಸೊ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಇದು ಮಾಡಿದ್ದಾರೆ, ದಮ್ ಟೀ ಅಡ್ಡ ಅಂದ್ಬಿಟ್ಟು. ಸೊ ಇಲ್ಲಿ ಬಂದಿದ್ದು ಅವಾಗ ನಾವು ಶೂಟ್ ಮಾಡೋವಾಗ ಸಿಕ್ಕಿದ್ರು. ಇಲ್ಲೇ ಕೆಳಗಡೆನೇ ಇದೆ ಅವ್ರ ಶಾಪು, ತೋರಿಸ್ತೀನಿ ತಡೀರಿ. ನೋಡಿ ಇಲ್ಲಿದೆ ಮೆನು ಎಲ್ಲ, ದಮ್ ಟೀ ಅಡ್ಡ. ಏನು ಇನ್ನೂ ಬೈಕಲ್ಲಿ ಬರ್ತಾನೆ ಇದಾವಲ್ಲಪ್ಪ ಸಂಡೇ. ಬ್ರೋ ಎಕ್ಸಾಕ್ಟಾಗಿ ಏನು ಏರಿಯಾ ಬರುತ್ತಿದ್ದು?
Kolar highway,
Kolar highway just before Hosakote ಅಲ್ಲ, ಟರ್ಮಿನಲ್ ಪಕ್ಕ.
ಟರ್ಮಿನಲ್ ಪಕ್ಕ.
ಹಾಂ, ದಮ್ ಟೀ ಅಡ್ಡ ಅಂತ.
M V J college road.
Okay okay, M V J college road. Strawberry mojito. So Subodh ಕುಡಿತಾವಲ್ಲ ಆ ಟೀ, ಇದು ಬಿಸ್ಕೆಟ್ ಟೀ ಅಂತೆ ಇದು.
ಟೀ ಕುಡಿದ್ಮೇಲೆ ಬಿಸ್ಕ್ ಇದು ಗ್ಲಾಸ್ ಕೂಡ ತಿನ್ಬಿಡ್ಬೋದು.
ಇದು ಟೀ ಕುಡಿದ್ಮೇಲೆ ಹಂಗೆ ತಿನ್ಬಿಡ್ಬೋದು, ಅದು ಗ್ಲಾಸ್ ತಿನ್ಬೋದು. ಅದು ಹೊಸ ಟೆಕ್ನಾಲಜಿ. <laughs> ಇಲ್ಲೊಂದು ಬಂತು ಕ್ರೇಜಿ. ಇದೆ ನೋಡಿ Octavia V R S, V R S two forty five actually ಇದು. ಇದೂ ಹಾರ್ಮೋನಿಕ್ಸಲ್ಲಿ ಟ್ಯೂನ್ ಆಗಿದೆ ಅನ್ಸುತ್ತೆ, Harmonix tune. Two forty five ಇದು, ಇದಕ್ಕೆ ಮುಂಚೆ ಇದು ಟೂ ತರ್ಟಿ. ಸೊ ನಮ್ಮ ಆಡಿ ಟಿ ಟಿಲಿರೋ engine two thirty, V R S two thirty engine. But T T ಸ್ವಲ್ಪ ಫಾಸ್ಟ್ ಇದೆ ಅಲ್ಲ we are ಎಸ್ಗಿನ. ಏನಕ್ಕೆ ಅಂದರೆ ಟಿ ಟಿ ಲೈಟ್ ವೆಯ್ಟು, ಹಾಂ ಲೈಟ್ ವೆಯ್ಟು, ಬೇಗ ಪಿಕಪ್ ತೊಗೊಂಬಿಡುತ್ತೆ.
ಗೊತ್ತಾಗತ್ತಲ್ಲ, ಆಮೇಲೆ ಏರೋಡೈನಮಿಕ್ ಇದೆಯಲ್ಲ ಇದು.
ಕರೆಕ್ಟ್, ಇನ್ನೂ ಡೌನ್ ಇದೆ ಸೊ ಹಂಗೆ. ಸೊ we are ಎಸ್ಗೆ actually five hundred horse power ಎಲ್ಲ ಮಾಡ್ತಾರೆ. ಸೇಮ್ ಇದೆರಡು ಒಂದೇ ಇಂಜಿನೇ ಅಂದ್ಕೊಳ್ಳಿ. ಸೊ ನಮ್ಮ ಟಿ ಟಿಗೂ ಅಷ್ಟೇ ಫೈವ್ ಹಂಡ್ರೆಡ್ ಹಾರ್ಸ್ ಪವರ್ ಮಾಡೋ ಪ್ಲ್ಯಾನ್ ಇದೆ ಸೂನು, ನೋಡೋಣ. Yeah same here same here same here. Bye bro, bye bro, yeah.
Top ಎಲ್ಲ
ಇಲ್ಲ ಅದು ರೆವ್ ರೈಸ್ ಆಗ್ಬೇಕು ಅವಾಗ. ನಿಂತಿದ್ದು, ಹಾಂ ಹೌದು, ನಿಂತಿದ್ದ ಕೇಳಿಸಲ್ಲ,
ಲಿಮಿಟರ್ ಇದೆ ಆ್ಯಕ್ಚುಲಿ, ನಿಮ್ಗೆ ಕೇಳಿಸಲ್ಲ, ಲೈಕ್ ಆ ಥರ ಟ್ಯೂನ್ ಮಾಡಿದ್ದಾರೆ.
ನಿಲ್ಸ್.
ಸಾಫ್ಟ್ ಲಿಮಿಟರ್ ಇದೆ ಫೋರ್ ತೌಸಂಡ್.
ಹೌದು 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 ಹೌದು, ಸಾಫ್ಟ್ ಲಿಮಿಟರ್ ಇರುತ್ತೆ ಕರೆಕ್ಟ್.
ಹೋಗಲ್ಲ, ಇಲ್ಲಾಂದ್ರೆ
ಸೊ ಡ್ಯಾಶ್ ಬೋರ್ಡ್ ಎಲ್ಲ ಸಿಮಿಲರ್ ಇದೆ ನಮ್ಮ ಟಿ ಟಿಗೆ.
ಸೊ ಇದರಲ್ಲಿ ಟಾಪ್ ಸ್ಪೀಡು ಟೂ ನೈಂಟಿ ಕೊಟ್ಟಿದ್ದಾನೆ, ನಮ್ಮ ಟಿ ಟಿಲೆಲ್ಲ ತ್ರೀ ಹಂಡ್ರೆಡ್ ಇದೆ. ಬಟ್ ಫೋಕ್ಸ್ ವಾಗನ್ ಸೇಮ್, ಎಲ್ಲ ಆಡಿ ಫೋಕ್ಸ್ ವಾಗನ್ ಎಲ್ಲ ಒಂದೇ ಥರನೇ. ಯಾವಾಗಾದರೂ ನೆಕ್ಸ್ಟ್ ಟೈಮ್ ರಿವ್ಯೂ ಮಾಡೋಣ V R S two forty five. Okay, ನಮ್ಮ ಸುಬೋಧ್ಗೆ ಡ್ರಾಪ್ ಆಫ್ ಮಾಡೋ ಟೈಮು. ಆ್ಯಕ್ಚುಲಿ ಸುಬೋಧು ಯಾವಾಗೂ ನಮ್ಮ ಮನೆಗೆ ಬರಬೇಕಾದ್ರೆ ಮೆಟ್ರೋಲ್ ಬಂದ್ಬಿಡ್ತಾನೆ. ಸೊ ಇಲ್ಲಿ ನಮ್ಮ ಕಾಡುಗುಡಿ ಸ್ಟೇಷನಲ್ಲಿ ಇವಾಗ ಹತ್ಕೊಂಡ್ರೆ ಸೀದಾ ಮೆಜೆಸ್ಟಿಕಲ್ಲಿ ಒಂದು ಚೇಂಜ್ ಮಾಡ್ಬೇಕಾ ಮಚ್ಚ ನೀನು?
ಹೌದು, ಮೆಜೆಸ್ಟಿಕಲ್ ಚೇಂಜ್ ಮಾಡೋದು, ನಾಗಸಂದ್ರ ಕಡೆ ಹತ್ಕೋಬೇಕು.
ಅದೇ purple to green line.
ಹ್ಞೂ
So ನಮ್ಮ ಸುಬೋಧ್ಗೆ ಏನು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂದರೆ, ಪಾಪ ಕೆಲಸ ಮಾಡ್ತಾವನಿ. ಇವಾಗ ಎಷ್ಟು ತಿಂಗಳು ಎಷ್ಟು ತಿಂಗಳಾಯಿತು ಕೆಲ್ಸಕ್ಕೆ ಸೇರ್ಕೊಂಡು?
ಒಂದೂವರೆ ತಿಂಗಳಾಯ್ತು
ಒಂದೂವರೆ ತಿಂಗಳು ಅಷ್ಟೇನಾ?
ಅಷ್ಟೇ ಆಗಿದೆ.
ಹೌದಾ?
ಇವಾಗೆ ಬ್ರೋ ಸೇರ್ಕೊಂಡಿದ್ದು.
ಸೊ ಪಾಪ ಹೆವಿ ಬ್ಯುಸಿ ಆಗ್ಬಿಟ್ಟು ಅವ್ನು ಹುಡುಗ ಇವಾಗ ಇತ್ತೀಚೆಗಂತೂ. ಓನ್ಲಿ ವೀಕೆಂಡ್ಸ್ ಮಾತ್ರ available. So how's the life in corporate ಮಗ?
ಕಷ್ಟ ಇದೆ ಬ್ರೋ, ನಿದ್ದೆನೇ ಇಲ್ಲ.
ಹಾಂ ನೋಡಿ, ನಿದ್ದೆನೆಲ್ಲ ಪಾಪ ದಿನಕ್ಕೆ ಐದೂವರೆ ಅವರ್ ಅಷ್ಟೇ ನಿದ್ದೆ ಮಾಡ್ತಾ ಇರೋದು ಇವನು. ಯಾಕಂದರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೊಳ್ಬೇಕಂತೆ. ಆಫೀಸ್ ಇವನು ಮಹಾಲಕ್ಷ್ಮಿ ಲೇಔಟಿಂದ ಬೆಳ್ ಬೆಳ್ಳಂದೂರ.
ಹಾಂ, ಬಲಂದ್ರೆ
ಅಯ್ಯಪ್ಪ, ನಾನು ವೈಟ್ ಫೀಲ್ಡಿಂದ ಬೆಳ್ಳಂದೂರ್ಗೆ ಹೋಗೋದೇ ಎಷ್ಟು ಕಷ್ಟ ಇದೆ, ಇನ್ನು ಮಹಾಲಕ್ಷ್ಮಿ ಲೇಔಟಿಂದ ಲೆಕ್ಕ ಹಾಕೊಳ್ಳಿ ಈ ಟ್ರಾಫಿಕಲ್ಲಿ. ಸೊ ಐದು ಗಂಟೆಗೆ ಎದ್ದರೆ ಮಲ್ಗೋದು ಹನ್ನೊ ಹನ್ನೊಂದುವರೆನಾ?
eleven eleven thirty eleven
ಆಫೀಸಲ್ಲೇ ನೀನು close to fourteen hours with travel with travel almost fourteen hours ಬರೀ ಹೋಗೋಕೆ ಬರೋಕೆ ಆಗುತ್ತೆ ಟ್ವೆಲ್ ಅವರ್ಸು.
nine hours. ಹಾಂ ಹ್ಞೂ ಫೋರ್ಟೀನ್ ಅವರ್ಸ್ ಆಗಲ್ಲ, ಒಂದು ಟ್ವೆಲ್ ಅವರ್ಸ್ ಆಗುತ್ತೆ.
ಅಪ್ಪ ಭಾರಿ ಕಷ್ಟ ಗುರು ಕಾರ್ಪೊರೇಟ್ ಜೀವನ. ಅದೂ ಟ್ರಾವೆಲಿಂಗ್ ಇದ್ಬಿಟ್ರೆ ಅದು ಟ್ರಾವೆಲಿಂಗಲ್ಲೇ ಎಲ್ಲ ಟೈಮ್ ತಿಂದಾಕೋದು. ಸೊ ಸುಬೋಧ್ಗೆ ಆ್ಯಕ್ಚುಲಿ ಫೋಟೋಗ್ರಫಿ ವಿಡಿಯೋಗ್ರಫಿ ಅನ್ನೋದು passion. I am not sure how is liking it over in office. ಆಫೀಸಲ್ಲಿ ಕುತ್ಕೊಳಕ್ಕೆ ಹೆಂಗೆ ಅನಿಸ್ತಾ ಇದೆ ನಿಂಗೆ? ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆಯಾ?
ಇನ್ನೂ ಕೆಲಸ ಸ್ಟಾರ್ಟ್ ಆಗಿಲ್ಲ, ಗೊತ್ತಿಲ್ಲ ಇನ್ನು ಟ್ರೈನಿಂಗ್ ಟ್ರೈನಿಂಗ್
ಓ, ಇವಾಗ ಇನ್ನ ಹನಿಮೂನ್ ಪೀರಿಯಡಲ್ಲಿ ಇದೆಯಾ ನೀನು? ಟ್ರೈನಿಂಗ್ ಪೀರಿಯಡಲ್ಲಿ ಅವನೇ ಅಣ್ಣ. ಓ, ಹಿಂಗೆ ಕತೆ.
ನೋಡೋಣ ಹೆಂಗೆ ಹೆಂಗಿರುತ್ತೆ ಅಂತ
ಮ್ಯಾನೇಜ್ ಮಾಡಬೇಕಲ್ಲ, ಜೀವನ ನಡಿಬೇಕಲ್ಲ. ಸಿ, ಒಂದು ಪ್ರಾಬ್ಲಮ್ ಏನಂದರೆ, ಎಲ್ಲ ಹುಡುಗರ್ಗೆ ಹೇಳ್ತಾ ಇದ್ದೀನಿ, ಯೂತ್ಸ್ಗೆ, ಈ ಪ್ಯಾಷನ್ ಫಾಲೋ ಮಾಡಬೇಕು, ಅರ್ಲಿ ಸ್ಟೇಜಸಲ್ಲೇ ಪ್ಯಾಷನ್ ಫಾಲೋ ಮಾಡಬೇಕು ಅಂದ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ನೀವು ಎಷ್ಟೇ ಸಕ್ಸಸ್ಫುಲ್ ಆಗಿರಿ ಬಿಸ್ನೆಸ್ಸಲ್ಲಿ, ನೀವೆಷ್ಟೇ ದುಡೀರಿ, ಮದುವೆ ಅಂತ ಬಂದರೆ ಹುಡುಗಿ ಕಡೆಯವರು what stable job does he have ಅಂತಾನೆ ನೋಡೋದು ಯಾವಾಗಲೂ. ಸೊ ಇವಾಗ ಸುಬೋಧು ಅವ್ರ ಆಫೀಸಲ್ಲಿ ಇಪ್ಪತ್ತು ಸಾವಿರನೇ ದುಡೀಲಿ ಪರವಾಗಿಲ್ಲ, ಬಟ್ ದಿನಕ್ಕೆ ಆಫ್ ಆಫೀಸ್ಗೆ ಹೋಗಿ ಬರ್ತಾವನೆ ಅಂದರೆ ಒಂದು ಕಾನ್ಫಿಡೆನ್ಸ್ ಹುಡುಗಿ ಕಡೆಯವ್ರಿಗೆ. ಅದೇ ಒಂದು ಫೋಟೋಗ್ರಫಿನಲ್ಲಿ ಎರಡು ಲಕ್ಷ ದುಡೀಲಿ, ಅದು ಅವ್ರು ಕಾಣಿಸಲ್ಲ, ಏಯ್ ಯಾರೋ ಫೋಟೋಗ್ರಾಫರ್ಗೆ ನಾವೇನು ಕೊಡೋಕ್ಕಾಗುತ್ತೆ ಅಂತ ಮಾತಾಡ್ತಾರೆ. ಏನು ಮಚ್ಚ, ಕರೆಕ್ಟಾ?
ಅಷ್ಟೇ.
ಸೊ ಅಷ್ಟೇ ಆ ಯೂತ್ಸ್ಗೆ ಇದನ್ನೇ ನಾನು ಹೇಳ್ಬೇಕಾಗಿರೋದು. ಸೊ ನೀವು ಒನ್ಸು ನೀವು ಸೆಟಲ್ ಆದಮೇಲೆ ನೀವು ಏನೇನು ಚೇಂಜ್ ಮಾಡ್ಕೊತೀರಾ, ನಿಮ್ಮ ಜಾಬ್ ಸ್ವಿಚ್ ಎಲ್ಲ ಮಾಡ್ಕೊತೀರಾ, ನಿಮಗೆ ಬಿಟ್ಟಿದ್ದು, ಯಾರು ಕೇಳೋಕ್ಕಾಗಲ್ಲ ಆ ಟೈಮಲ್ಲಿ. ಬಟ್ ಬಿಫೋರ್ that ತುಂಬ ಕೇರ್ಫುಲ್ ಆಗಿರಿ. ಬರೀ ಪ್ಯಾಷನ್ನ ಫಾಲೋ ಮಾಡಬೇಕು ಅಂತ ಹೋದರೆ ನೀವು ಈ ಕಡೆ ಕೆರಿಯರ್ ಲೈಫು ಬಿಲ್ಡ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅಂದರೆ ಈ ಥರ ಆಫೀಸು, ಈ ಮದುವೆಗೆ ಏನು ಬೇಕೋ ಅದನ್ನು ಹೇಳ್ತಾ ಇರೋದು. ಸೊ ಅದಕ್ಕೆ ನಮ್ಮ ಸುಬೋಧು ಒಂದು ಟೂ ಇಯರ್ಸ್ ಸ್ವಲ್ಪ ಕೆಲ್ ಹಾರ್ಡ್ ವರ್ಕ್ ಮಾಡಿಬಿಟ್ಟು ಎರಡೂ ಮ್ಯಾನೇಜ್ ಮಾಡಿಕೊಂಡು ಮದುವೆಗಿದ್ವೆ ಎರಡೂ ಮ್ಯಾನೇಜ್ ಮಾಡ್ಬೇಕು ಅಷ್ಟೇ, you has no other choice.
ಎರಡು ಮ್ಯಾನೇಜ್ ಮಾಡ್ಬೇಕು ಬ್ರೋ ಅಷ್ಟೇ.
So ಮದುವೆಗಿದ್ವೆ ಆಗ್ಬಿಟ್ಟು ಆಮೇಲಿಂದ ಫುಲ್ ಟೈಮ್ ಸ್ವಿಚ್ ಮಾಡ್ಕೊತಾನೆ.
ಏ ಬ್ರೋ ಅಷ್ಟು ಬೇಗ ಇಲ್ಲ ಬ್ರೋ, ಇನ್ನೂ ಟೈಮ್ ಇದೆ ಬಿಡಿ ಬ್ರೋ ಮದುವೆಗೆಲ್ಲ.
ಹೌದಾ? ಹಾಂ, ಅದೇ ಇನ್ನೂ ಟೂ ಇಯರ್ಸ್ ಅಟ್ಲೀಸ್ಟ್ ಅಂತ ಹೇಳ್ತಾ ಇರೋದು ಅದಕ್ಕೇ.
ಫಸ್ಟ್ ಫಸ್ಟು ಜಾಲಿ ಜಾಲಿ ಮಾಡೋಣ ಸ್ವಲ್ಪ ದಿನ.
ಜಾಲಿ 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 ಏನೋ ಮಾಡು ಮಚ್ಚ, ಆಲ್ the best, ಒಳ್ಳೇದಾಗಲಿ, ನಮ್ಮ ಹುಡುಗರು ಬೆಳಿಬೇಕು ಅಷ್ಟೇ. So okay then, see ya,
Tata bye.
tata, bye.
Bye bro.
Bye ma'am, bye, tata, good night, good night, bye.
Bye bye, good night.
Phone phone bye. So ನಾವು ಸರ್ವೀಸಲ್ಲಿ ಏನು ವೀಲ್ ಸ್ಪೀಡ್ ಸೆನ್ಸರ್ ಚೇಂಜ್ ಮಾಡಿದ್ವಿ, ಅದು ಸಕ್ಸಸ್ ಆಗಿದೆ. ಯಾಕಂದರೆ ಏನು ಎರರ್ಸ್ ಇಲ್ಲ, ಚೆನ್ನಾಗಿ ಚಚ್ಚಾಡಿ ರುಬ್ಬಾಡಿದ್ವಿ ಆ ರೋಡಲ್ಲಿ, ಏನು ಯಾವ ಯಾವುದೇ ರೀತಿಯ ಎರರ್ಸ್ ಇಲ್ಲ, ಎಲ್ಲ ಸಾರ್ಟೆಡ್ ಇವಾಗ. So next big mod for the car suspension. Suspension ಆದಮೇಲೆ ನನ್ನ ಟಿ ಟಿನ ಫೈವ್ ಹಂಡ್ರೆಡ್ ಹಾರ್ಸ್ ಪವರ್ ಮಾಡೋ ಪ್ಲ್ಯಾನ್ ಇದೆ. ಸೊ ಅದು ಟಾಕ್ಸ್ ನಡೀತಾ ಇದೆ ಆಲ್ರೆಡಿ. ಅದಕ್ಕೇನಿಲ್ಲ, ಇನ್ನೊಂದು ಇನ್ನೂ ದೊಡ್ಡ ಟರ್ಬೋ ಹಾಕ್ಬೇಕು. ಇವಾಗ I S twenty seven ಅನ್ಕೊತೀನಿ ಸ್ಟಾಕಲ್ಲಿ ಬರೋದು. ನಾವು ಹಾಕಿರೋದು upgraded I S thirty eight turbo. ಇದು ಫೋಕ್ಸ್ ವ್ಯಾಗನ್ ಆಡಿಯಿಂದನೇ ಸಿಗುತ್ತೆ actually I S thirty eight turbo. So ಇದಕ್ಕಿಂತ ದೊಡ್ಡ ಟರ್ಬೋ ಹಾಕ್ತಾರೆ. ಸೊ ಅವಾಗ ನಾವು we can get it close to five hundred five fifty horse power ತನಕ ಎಲ್ಲ ಪುಷ್ ಮಾಡ್ಬೋದು. ಸೊ ನೋಡೋಣ, ಒಂದೊಂದೇ ಮಾಡಿಸ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಡಾರ್ಲಿಂಗ್ಸ್. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.